Good morning friends. ರಾತ್ರಿ 11 ಗಂಟೆಗೆ ಬಂದ್ಬಿಟ್ಟು ಶಾದ್ನಗರ್ ಟೋಲ್ ಹತ್ರ left side pass, Shadnagar toll pass ಆದ್ಮೇಲೆ ಲೆಫ್ಟ್ ಸೈಡ್ ಡಾಬಾ ಇದೆ, ಅಲ್ಲಿ ಬಂದ್ಬಿಟ್ಟು ಮಲಗ್ದೆ ನಾನು. ಯಾವಾಗಲೂ ಅಲ್ಲೇ ಬಂದು ಮಲಗ್ತೀವಿ ನಾವು ಜಾಸ್ತಿ. ಅಲ್ಲಿ ವಾಚ್ಮೆನ್ ಎಲ್ಲ ಇದ್ದಾರೆ, ಸೇಫ್ಟಿ ಇದೆ. ನಿನ್ನೆ ಎಲ್ಲ ಕೆಲಸ ಮಾಡಿದ್ನಲ್ಲ, ಸ್ವಲ್ಪ ಗಾಡಿದು ವೀಲ್ ಬೋಲ್ಟ್ ಎಲ್ಲ ಹೊಡೆದಿದ್ದು, ಬಿಚ್ಚಿ ಡ್ರಮ್ ಎಲ್ಲ ತೆಗ್ದಿದ್ದು, ಅದಕ್ಕೆ ಸುಸ್ತಾಗೋದು. ಊಟ ಮಾಡಿಬಿಟ್ಟು ಅಲ್ಲೇ ಮಲಗ್ಬಿಟ್ವಿ ಶಾದ್ನಗರ್ ಟೋಲ್ ಹತ್ರ. ಇವಾಗ 4 ಗಂಟೆ ಆಯಿತು. 3 ಗಂಟೆಗೆ ಎದ್ದು ಅಲ್ಲಿಂದ ಬಿಟ್ಟೆ. 4 ಗಂಟೆಗೆ ಹೈದರಾಬಾದ್ ರಿಂಗ್ ರೋಡ್ ಬಂದಿದ್ದೀನಿ. ಇಲ್ಲಿಂದ ಹೊರಡ್ತಾ ಇದ್ದೀನಿ. ಮತ್ತೆ ನಾನು ಇವಾಗ ನಾಗ್ಪುರ್ ರೋಡಲ್ಲಿ ಇಳ್ಕೋಬೇಕು, ಮೆಡ್ಚಲಲ್ಲಿ. ಹೈದರಾಬಾದ್ ರಿಂಗ್ ರೋಡಲ್ಲಿ ಫಸ್ಟ್ ಟೈಮ್ ನಮ್ಮ ರಂಗಪ್ಪ 14 ವೀಲ್ ಗಾಡಿ ಕೊಟ್ಟಿದ್ದೀನಿ ಓಡ್ಸೋಕ್ಕೆ. ಕ್ಯಾಂಟ್ರಿಗೆ ಓಡ್ಸೋನಂತೆ. ಅಣ್ಣ ದೊಡ್ಡ ಗಾಡಿ ಇದು, ನನಗೆ ಗೊತ್ತಿಲ್ಲ, ಎಂದೂ ಓಡಿಸಿಲ್ಲ ಅಂತ ಹೇಳೋನು. ಅದಕ್ಕೆ ಇವಾಗ ಕೊಟ್ಟಿದ್ದೀನಿ ಹೈದರಾಬಾದ್ ರಿಂಗ್ ರೋಡಲ್ಲಿ. ರೋಡ್ ಫ್ರೀ ಇರುತ್ತಲ್ಲ, ಲೆಫ್ಟ್ ಸೈಡಲ್ಲೇ ಹೋಗಕ್ಕೆ ಹೇಳ್ಬಿಟ್ಟು ನಾನು ಕೂತ್ಕೊಂಡಿದ್ದೀನಿ ಎದ್ದು. ಬೆಳಗಿನ ಜಾವ 4 ಗಂಟೆಗೆ ನಮ್ಮ ರಂಗಪ್ಪಂಗೆ ಗಾಡಿ ಕೊಟ್ಟೆ Hyderabad ring road, narrow outer ring ರೋಡಲ್ಲಿ, ಶಂಶಾಬಾದಲ್ಲಿ. ಈಗ 6 ಗಂಟೆ ಆಗಿದೆ. 80 ಕಿಲೋಮೀಟರ್ ಬರುತ್ತೆ ಅಲ್ಲಿಂದ ಇಲ್ಲಿಗೆ ಬರಕ್ಕೆ. 2 ಅವರಲ್ಲಿ ಬಂದಿದ್ದಾನೆ 80 ಕಿಲೋಮೀಟರ್ ನಿಧಾನಕ್ಕೆ ಆರಾಮಾಗೆ. ಇವಾಗ ಔಟರ್ ರಿಂಗ್ ರೋಡ್ ಎಕ್ಸಿಟ್ ಆಗ್ತಾ ಇದ್ದೀವಿ. 6 ನಂಬರ್ ಅಲ್ಲಿ ಮೆಡ್ಚಲ್ ನಾಗ್ಪುರ್ ರಿಂಗ್ ರೋಡ್. 6 ಗಂಟೆ ಆಯ್ತು. 6 ಗಂಟೆಯಿಂದ ನಂದು ಡ್ಯೂಟಿ ಚಾಲು ಆಗಿದೆ. 4 ಗಂಟೆ ಕೊಟ್ಟೆ ರಿಂಗ್ ರೋಡ್ ಅಲ್ಲಿ. ಅವನಿಗೆ ಫಸ್ಟ್ ಟೈಮ್ 14 ವೀಲ್ ಓಡಿಸ್ತಾ ಇರೋದು. ಇಷ್ಟ ದಿನ ಕ್ಯಾಂಟ್ರ್ ಓಡಿಸ್ತಾ ಇದ್ನಂತೆ ಚಿಕ್ಕ ಗಾಡಿ. ಅದಕ್ಕೋಸ್ಕರ ನಾನು ರಿಂಗ್ ರೋಡ್ ಅಲ್ಲಿ ಎಲ್ಲಿ ಟ್ರಾಫಿಕ್ ಇರಲ್ವಾ ಅಲ್ಲಿ ಗಾಡಿ ಕೊಡ್ತಾ ಇದ್ದೀನಿ. ಇದೇ ಹೈದರಾಬಾದ್ ನಾಗ್ಪುರ್ ರೋಡ್. ಬೆಳಗಿನ ಜಾವ 3 ಗಂಟೆಗೆ ಶಾದ್ನಗರ ಟೋಲಿಂದ ಬಿಟ್ಟವರು. ಇವಾಗ 10 ಗಂಟೆ ಆಯಿತು. ಆರ್ಮೂರು ಬಂಕಲ್ಲಿ ಬಂದಿದ್ದೀವಿ. ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಹೊರಡ್ತೀವಿ. ಶಾದ್ನಗರ್ ಟೋಲಿಂದ ಬಿಟ್ಟಿದ್ದು 10 ಗಂಟೆಗೆ ಇಲ್ಲಿಗೆ ಬಂದ್ವಿ ನಾವು ಆರ್ಮೂರು ಪೆಟ್ರೋಲ್ ಬಂಕಿಗೆ. ಇದು ನಮ್ಮ ಪರ್ಮನೆಂಟ್ ಸ್ಟಾಪು. ಇಲ್ಲಿ ನಿಲ್ಲಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದೆರಡು ಅವರ್ ರೆಸ್ಟ್ ಮಾಡ್ಕೊಂಡು ಹೊರಡ್ತೀವಿ. ಇವಾಗ ಬೇಳೆ ಸಾಂಬಾರು ಮತ್ತೆ ಅನ್ನ ಮಾಡಿದ್ದೀವಿ. ಬೇಳೆ ಸಾರು ಹೆಂಗಿದೆ ರಂಗ?
ಅಣ್ಣ, ಬಿಸಿ ಅನ್ನ ಸಾಂಬಾರು, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ. ಸೈಡ್ಸು ಮತ್ತೆ ಉಪ್ಪಿನಕಾಯಿ ಇದೆ, ಚೆನ್ನಾಗಿದೆ ಅಣ್ಣ. ಅಣ್ಣ.
ಸೂಪರ್ ಆಗೈತೆ ರಂಗ, ದಾಲು ಅನ್ನ ಸಾರು.
ದಾಲ್ ಸಾಂಬಾರು ರೈಸು ಸೂಪರ್ ಆಗೈತೆ.
ಫ್ರೆಂಡ್ಸ್, ನಾವೀಗ ಊಟ ಮಾಡ್ಕೊಂಡು ಆರ್ಮೋಗ ಬಂಕಿಂದ ಹೊರಡ್ತಾ ಇದೀವಿ.
ಫ್ರೆಂಡ್ಸ್, ಇವಾಗ ಆದಿಲಾಬಾದ್ ಬಾರ್ಡರ್ ಅಲ್ಲಿ ಇದ್ದೀನಿ. ನಮ್ ರಂಗ ಹೋಗಿದ್ದಾನೆ ಬಾರ್ಡರ್ಗೆ ಕಾಸು ಕೊಟ್ಟು ಬರಕ್ಕೆ. ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಇದ್ದೀವಿ, ಪಂಡ್ರಗೂಡ ಬಾರ್ಡರ್ ಅಲ್ಲಿ. ಹೈವೇ ಇಂದಾನೆ ಜಾಮ್ ಆಗಿದೆ ಎಲ್ಲ. ವೇ ಬ್ರಿಡ್ಜ್ ಎಲ್ಲ ಕ್ಲೋಸ್ ಮಾಡ್ಕೊಂಡ್ ಕುಂತಿರ್ತಾರೆ, ಒಂದೆರಡು ಓಪನ್ ಮಾಡ್ಕೊಂಡ್ ಬಿಟ್ಕೊಂಡು. ಅದಕ್ಕೋಸ್ಕರ ಎಲ್ಲ ಫುಲ್ ಜಾಮ್ ಆಗಿದೆ ನೋಡಿ. ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು ನೋಡಿ. ಮುಂಚೆ ದುಡ್ಡು ಕೊಡ್ಬೇಕಾಗಿತ್ತು ಕಾಟಾಗೆ, ಇವಾಗ ಫಾಸ್ಟ್ ಆಗಲ್ಲಿ ಕಟ್ಟಾಗುತ್ತೆ. ಫಸ್ಟ್
ಅಣ್ಣ ರಗಣ, ಇವಾಗ ಎಲ್ಲಿದ್ದೀವಿ ಮಹಾರಾಷ್ಟ್ರದಲ್ಲಿ?
ನಾವಿವಾಗ ಕಾರಂಜಿ ಹತ್ರ ಇದ್ದೀವಿ.
ಹಾ
ಪಂಡ್ರಗೂಡ ಪಾಸ್ ಮಾಡಿ ಮುಂದೆ ಬಂದ್ಬಿಟ್ಟು ಗ್ಲಾಸ್ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು 7 ಗಂಟೆಗೆ ಹೊರಟ್ವಲ್ಲ.
ಹಾ
ಈಗ ಮುಂದೆ ಕಾರಂಜಿ ಪೊಲೀಸ್ ಸ್ಟೇಷನ್ ಬರ್ತದೆ, ಅಲ್ಲಿ ಪೊಲೀಸ್ ಅವನ್ ಇರ್ತಾನೆ.
ಹಾ
ನಮ್ಗೆ ಇಲ್ಲೇ ಪಿಕ್ಚರ್ ತೋರಿಸ್ತಾ ಐತೆ ರೋಡು, ನೋಡು ಗುಂಡಿಗಳು ಹೆಂಗಿದಾವೆ ಅಂತ ಹೇಳಿ.
ಹಾ ಹಾ. ಇಲ್ಲಿ ಇನ್ನೂ ಕಮ್ಮಿ ಅಣ್ಣ ಅವ್ ಹಿಂದಗಡೆ ಹೆಂಗ್ ಸಿಕ್ಕಿವ ಅಲ್ಲಿ?
ಈಗ ಕಡಿಮೆ ಆಗ ಇರೋ, ಮುಂದೆ ತೋರಿಸ್ತೀನಿ ನಿನಗೆ ಹೆಂಗೈತೆ ಅಂತ. ನಮ್ ಹುಡುಗರು ಮುಂದೆ ಹೋಗಿದ್ದಾರೆ, ಹೇಳಿದ್ರು ಸಿಕ್ಕಾಪಟ್ಟೆ ಹಾಳಾಗಿದೆ ಅಂತೆ ರೋಡು ಜಾಮ್ ತನಕ.
ಹಾ
ಊರ ಹೆಸರೇ ಜಾಮ್ ಅಂತ ಹೇಳಿ ಇಲ್ಲಿ ಮುಂದೆ ಇದೆ. ಇಲ್ಲಿಂದ 70 ಕಿಲೋಮೀಟರ್ ಇದೆ.
ಹಾ.
ಫುಲ್ ಹಾಳಾಗಿದೆ ಅಂತೆ ರೋಡು.
ಅಣ್ಣ, ಇದೆ ಅಲ್ಲ ಕಾರಂಜಿ ಪೊಲೀಸ್ ಸ್ಟೇಷನ್?
ಇದೇ ಕಾರಂಜಿ ಪೊಲೀಸ್ ಸ್ಟೇಷನ್. ಇಲ್ಲಿ ರೋಡ್ ಎಲ್ಲ ಅಡ್ಡ ಹಾಕ್ಬಿಟ್ಟು ಡೇ ಟೈಮ್ ಫುಲ್ ವಸೂಲಿ ಮಾಡ್ತಾರೆ ನೋಡು.
ಹಾ ಹಾ ಹಾ
ಫುಲ್ ಲೂಟಿ ಹೊಡಿತಾರೆ, ಫುಲ್ ಬ್ಯಾರಿಕೇಡ್ ಇಟ್ಬಿಡ್ತಾರೆ ನೋಡ್.
ಹಾ.
ಆ ಕಡೆ ರೋಡ್ ಎಲ್ಲ ಹೆಂಗ್ ಬಿದ್ದೈತೆ ಗಾಡಿಗಳು ಹೋಗಿ ಹೋಗಿ.
ಇದೇ ಅಣ್ಣ ಗುಂಡಿ ಹಿಂಗ ಇದೆ, ಮಳೆ ಬಂದ್ರೆ ಏನೋ ಕಾಣುತ್ತೆ ಇದ್ರಾಗೆ?
ಏನ್ ಕಾಣುತ್ತೆ? ಆಪೋಸಿಟ್ ಬರ ಯಾವ ಗಾಡಿ ಪಕ್ಕದ ಗಾಡಿ ಜೋರಾಗಿ ಗುಂಡಿಗೆ ಬಿಟ್ಟ ಅಂದ್ರೆ ನೀರೆಲ್ಲ ಗ್ಲಾಸ್ ಹೊಡಿಯುತ್ತೆ, ಏನು ಕಾಣಲ್ಲ.
ಹಾ
ಮೊನ್ನೆ ನಮ್ ಫ್ರೆಂಡ್ ಗಾಡಿದು 2 ಸತಿ ಮೇನ್ ಪ್ಲೇಟ್ ಕಟ್ ಆಗೈತಂತೆ ಮಳೆ ಬಂದು. ಆಪೋಸಿಟ್ ಮೊನ್ನೆ ನಮ್ ಫ್ರೆಂಡ್ ಗಾಡಿ ಆಪೋಸಿಟ್ ಪಕ್ಕದಲ್ಲಿ ಹೋಗೋ ಗಾಡಿ ಅವನು ಗುಂಡಿ ಎಗರಿಸಿದಾನೆ.
ಹಾ ಹಾ
ಮಳೆಯಾಗ ಗುಂಡಿಯಾಗ ನೀರ್ ನಿಂತಿರೋದು ಗೊತ್ತಿಲ್ಲ, ಇವ್ರು ಗುಂಡಿ ಬಿದ್ದಿರೋದು.
ಹಾ
2 ಮೇನ್ ಪ್ಲೇಟ್ ಕಟ್ ಆಗಿದೆ, 2 ಸತಿ ಮೇನ್ ಪ್ಲೇಟ್ ಕಟ್ ಆಗಿದೆ ಈ ರೋಡಲ್ಲಿ ಮೊನ್ನೆ ಒಂದೇ ಟ್ರಿಪ್ ಅಲ್ಲಿ.
ಹಾ. ಏನ್ ಲೋಡ್ ಮಾಡಿದ್ರಣ್ಣ ಅವತ್ತು?
ಆ ಗ್ಲಾಸ್ ಅವ್ನ್ ಟೊಮಾಟೊ ತುಂಬ್ಕೊಂಡು ಹೋಗ್ತಾ ಇದ್ದ, ಪಕ್ಕದ ಗಾಡಿ ಅವನು ಗುಂಡಿಗೆ ಬಿಟ್ಟವನೆ, ನೀರೆಲ್ಲ ಗ್ಲಾಸಿಗೆ ಸಿಡ್ದಾವೆ ಎಗ್ರಿ.
ಹಾ ಹಾ
ಇವ್ರಿಗೇನು ಕಂಡಿಲ್ಲ, ಇವ್ರು ಗುಂಡಿ ಬಿಟ್ಬಿಟ್ಟವ್ರೆ.
ಹಾ.
ಬಿಟ್ಬಿಟ್ಟು ಮೇನ್ ಪ್ಲೇಟ್ ಕಟ್ ಆಗ್ಬಿಟ್ಟೈತೆ ಹಿಂದಾಗಡೆ ಬ್ಯಾಕ್.
ಹಳ್ಳಿ ರೋಡ್ ಇದ್ದಂಗ ಆಯ್ತಪ್ಪ ಇದೆ ಅಂತ.
ನ್ಯಾಷನಲ್ ಹೈವೇನಪ್ಪ ರೋಡ್ ವರ್ಷ ವರ್ಷ ಮಾಡ್ತಾರೆ, ಕ್ವಾಲಿಟಿ ವರ್ಕ್ ಮಾಡಲ್ಲ, ಅದು ಪ್ರಾಬ್ಲಮ್.
ಹಾ ಹಾ.
ನೋಡಿ ಇಲ್ಲಿ, ನೋಡಿ ಇಲ್ಲಿ ಮುಂದೆ ಹೆಂಗ್ ಬಿದ್ದಿದಾವೆ ಅಂತ ಗುಂಡಿಗಳು. ಜನವರಿ ಫೆಬ್ರವರಿ ತನಕ ಹೆಂಗಪ್ಪ ಓಡ್ಸೋದ್ ಈಗ ಈ ರೋಡಲ್ಲಿ ಗಾಡಿನ? ಟೊಮಾಟೊ, ಅದಕ್ಕೆ ನಾನು ಟೊಮಾಟೊ ಲೋಡ್ ಬೇಡ ಅಂತ ಹೇಳ್ಬಿಡೆ.
ಹಳ್ಳಿ ರೋಡ್ ಇದ್ದಂಗೆ ಐತಲ್ಲ ಅಣ್ಣ ಇದು ನೋಡಿರೆ.
ಅಯ್ಯೋ, ನ್ಯಾಷನಲ್ ಹೈವೇ ಕಣಪ್ಪ ಇದು. ಕನ್ಯಾಕುಮಾರಿದ ಈ ಕಾಶ್ಮೀರದಿಂದ ಶ್ರೀನಗರ್ ಹೈವೇ ಇದು.
ಹಾ, ಇದಕ್ಕೆ ಟೋಲು RTO ಎಲ್ಲ ಇದೆ ಅಲ್ಲ?
ಎಲ್ಲ ಇದೆ. ಇವು ಕಟ್ ಬರಲ್ವಾ ಟೋಲ್ ಗೇಟ್?
ಹಾ ಹಾ
ಸುಮ್ಮನೆ ದುಡ್ತಾ ಅಂತಾರೆ, ಕೆಲ್ಸಾನೇ ಮಾಡಲ್ಲ. ನೋಡಿ ಇರೋದ್ ನೋಡ್ ರೋಡು.
ಹಾ,
ಮೂರನೇ ಗೇರು ಎರಡನೇ ಗೇರಲ್ಲೇ ಹೋಗ್ಬೇಕು ಗಾಡಿ.
ಇದಾಗ ಧೂಳು ಬೇರೆ ನೋಡಿ.
ಮುಂದೆ ಗಾಡಿ ಹೋಗ್ತಾವಲ್ಲ, ಧೂಳು ಎದ್ದಾಡೆ ಎದ್ದಾಡ್ತೈತಿ. ಇರೋದ್ ನೋಡ್ ರೋಡು.
ಹಾ,
ಮಳೆ ಬಂದ್ರೆ ಏನ್ ಕಾಣ್ತೈತೆ ಗುಂಡಿಗಳಾಗ? ಏನ್ ಕಲ್ಲ ಐತಾ, ಕಬ್ಬಣ ಬಿದ್ದೈತಾ, ನಟ್ಕೊಂಡು ಏನು ಕಾಣಲ್ಲ. ಈಗ್ಲೇ ಧೂಳ್ ಏನ್ ಕಾಣ್ತಾ ಇಲ್ಲ. ಮಳೆ ಬಿದ್ರೆ ಮುಗೀತಲ್ಲ, ಯಾವ್ದು ಏನು ಅಂತ ಗೊತ್ತೇ ಆಗಲ್ಲ.
ಈ ಲೈಟ್ ಹಾಕ.
ವರ್ಷ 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 ಟಾರ್ ಹಾಕ್ತಾರಪ್ಪ, ಅದೇನ್ ಕ್ವಾಲಿಟಿನೇ ಇಲ್ಲ. ಏನ್ ಮಳೆ ಬಂದ್ ಒಂದ್ ತಿಂಗ್ಳು 2 ತಿಂಗಳಿಗೆಲ್ಲ ಕಿತ್ತು ಹೋಗ್ತದೆ ಇದು ರೋಡು.
ಈ ಗುಂಡಿ ನೋಡೋಣ ಹೆಂಗ ಇದಾವೆ.
ಅಯ್ಯೋ ಅಷ್ಟೇ, ಈ ಮಳೆಗಾಲದಾಗ ಹಂಗ ನೀರ್ ತುಂಬ್ಕೊಂಡ್ರೆ ಏನು ಗೊತ್ತಾಗಲ್ಲ. ಬಿಟ್ವಿ ಅಂದ್ರೆ ಬ್ಲೇಡ್ಗಳು ಒಂದಿರಲ್ಲ, ಎಲ್ಲ ಮುರ್ಕೊಂಡೋಯ್ತವೆ. ಈ ತರ ಗುಂಡಿ ಇದ್ರೆ ಹೆಂಗೋ ಓಡ್ಸೋದು. ಸೆಕೆಂಡ್ ಗೇರ್ ಬಿಟ್ಟು ಗೇರೇ ಚೇಂಜ್ ಮಾಡಂಗಿಲ್ಲ.
ಏನಣ್ಣ ಇಷ್ಟು ದೂರ ಬಂದ್ರೆ ಸೇಮ್ ಗುಂಡಿನೇ, ಇನ್ನೂ ಜಾಸ್ತಿನೇ ಇದೆ ಗುಂಡಿ ಬರ್ತಾ ಬರ್ತಾ.
ಅಯ್ಯೋ ದೇವ್ರೇ, ಏನ್ ಮಾಡ್ತಾ ಇದ್ದಪ್ಪ ಗೌರ್ಮೆಂಟ್? ಏನ್ ಕಣ್ ಮುಚ್ಕೊಂಡ್ ಕುತ್ಕೊಂಡೈತ ಮಹಾರಾಷ್ಟ್ರ ಗೌರ್ಮೆಂಟ್ ಅಂತ.
ಹಳ್ಳ ಇದ್ದಂಗ ಇದಾವಪ್ಪ ಇವೆ ಅಂತ ನೋಡಿರಿ.
ಅಲ್ಲ, ಈ ತರ ರೋಡ್ ವರ್ಷ ವರ್ಷ ಡಾಂಬರ್ ಹಾಕ್ತಾರಪ್ಪ. ಸುಮ್ನೆ CC road ಮಾಡೋದ್ ಬೆಸ್ಟ್.
ಹಾ
ಸುಮ್ನೆ ಜನಗಳು ಟ್ಯಾಕ್ಸ್ ಕಟ್ಟೋ ದುಡ್ಡು ವೇಸ್ಟ್ ಮಾಡ್ತಾರೆ, ಕ್ವಾಲಿಟಿ ವರ್ಕ್ ಮಾಡಲ್ಲ, ಅದೇ ಪ್ರಾಬ್ಲಮ್. ಬೆಳಗಿನ ಜಾವ 3 ಗಂಟೆಗೆ ಶಾದ್ನಗರ್ ಟೋಲ್ ಹತ್ರ ಬಿಟ್ಟೆ ನಾನು. ಇವಾಗ 11 ಗಂಟೆಗೆ ನಾಗ್ಪುರ್ ಪಾಸ್ ಆಗಿದ್ದೀನಿ. ಸ್ವಲ್ಪ ನಿದ್ದೆ ಬರ್ತಾ ಇದೆ, ಸುಸ್ತಾಗಿತ್ತು. ಯಾಕಂದ್ರೆ ಪಂಡ್ರಗುಡ ಬಿಟ್ಟ ಮೇಲೆ ಅಪ್ ಟು ಹಿಂಗನ್ಘಾಟ್ ತನಕ ರೋಡ್ ಸರಿ ಇಲ್ಲ. ಆ ಹಿಂಗನ್ಘಾಟಿಂದ ಜಾಮ್ ತನಕನೂ ರೋಡ್ ಸರಿ ಇಲ್ಲ. ಗೇರ್ ಹೊಡೆದು ಹೊಡೆದು ಸಾಕಾಗೋಯ್ತು, ಎಲ್ಲ ಗುಂಡಿ ಬಿದ್ದು ಹಾಳಾಗ್ಬಿಟ್ಟಿದ್ದಾವೆ ರೋಡು. ಹಾಗಾಗಿ ಈಗ ನಮ್ಮ ರಂಗಣ್ಣಂಗೆ ಇಲ್ಲಿಂದ ಸ್ವಲ್ಪ ರೋಡ್ ಚೆನ್ನಾಗೈತೆ, 4 ಲೈನ್ ರೋಡು, ನಿಧಾನಕ್ಕೆ ಹೋಗು ಅಂತ ಹೇಳಿ ಗಾಡಿ ಕೊಟ್ಟಿದ್ದೀನಿ. ಆರಾಮಾಗಿ ಹೋಗು ರಂಗಪ್ಪ, ಒಂದ್ ಅರ್ಧ ಗಂಟೆ ನಾನು ನೆಕ್ಸ್ಟ್ ಟೋಲ್ ಬರ್ತತೆ, ಅಲ್ಲಿ ಎದಾಳ್ಸು.
ಹಾ ಸರಿ ಆಯ್ತಣ್ಣ. ಹಾ ಹಾ
ಇಲ್ಲೆಲ್ಲ ರಿಲಯನ್ಸ್ ಬಂಕ್ ಇದ್ರೆ ನನ್ಗೆ ಎದಾಳ್ಸು, ಡೀಸೆಲ್ ಹಾಕ್ಸ್ಬೇಕು, ಫುಲ್ ಮಾಡ್ಬೇಕು.
ಹಾ ಸರಿ ಆಯ್ತಣ್ಣ.
ಮನ್ಸರ್ ಬಾರ್ಡ್ರ್, ಮನ್ಸರಲ್ಲಿ ಡೀಸೆಲ್ ಹಾಕಿಸ್ತಾ ಇದ್ದೀನಿ. ಮುಂದಗಡೆ ಮಧ್ಯಪ್ರದೇಶದಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಇರೋದ್ರಿಂದ ಜೀರೋ ಇದೆ. ದಿಗೋ ಭಯ್ಯ, ದಿಗಾಗೆ ಡಾಲು. ಜೀರೋ. 23,080 ರೂಪಾಯಿಗೆ ಫುಲ್ ಆಗೈತೆ. 253 ಲೀಟ್ರ್ 99 ಪೈಸೆ. ಡೆನ್ಸಿಟಿ 818 6 ಇದೆ. ರೇಟು 90 ರೂಪಾಯಿ 87 ಪೈಸೆ ಇದೆ. ನಾಗ್ಪುರ್
ಇದು ಮಹಾರಾಷ್ಟ್ರ ಮನ್ಸರ್ ಬಾರ್ಡರ್, ಇಲ್ಲೂ ಜಾಮ್ ಆಗಿದೆ.
ಫ್ರೆಂಡ್ಸ್, 3 ಗಂಟೆ ಆಯಿತು ಟೈಮು. ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಕವಾಸಾಗಿ ಬಂದಿದ್ದೀವಿ ನಾವು. ಹಾಗೆ ಕವಾಸಾಗ್ ಬಂದ್ವಿ. ನಮ್ಮ ರಂಗಣ್ಣ ಸ್ವಲ್ಪ ಜಜ್ಮೆಂಟ್ ಕಡಿಮೆ, ಏನು ಮಾಡೋಕ್ಕಾಗಲ್ಲ. ಅವ್ರು ಎಂದೂ ದೊಡ್ಡ ಗಾಡಿ ಓಡಿಸಿಲ್ಲ, ಇದೇ ಫಸ್ಟು. ಕ್ಯಾಂಟ್ರೇನೋ ಓಡಿಸ್ತಾ ಇದ್ರಂತೆ. ಹೊರಡೋಣ ಇಲ್ಲಿಂದ, ಟೀ ಕುಡ್ಕೊಂಡು ಹೊರಡ್ತಾ ಇದೀವಿ. RTO border ಓಟ್ರಿ ಇವಾಗ ಬಂದಿದ್ದೆ. ಈಗ ಒಂದ್ 2 ತಿಂಗಳು ಮುಂಚೆ RTO border open ಇತ್ತು. ಇವಾಗ RTO border close ಆಗಿದೆ. ಆದ್ರೆ ಡೇ ಟೈಮ್ RTO ಇರ್ತಾನಂತೆ. ಹೈಟ್ ಗಾಡಿಗಳಿಗೆ ಚೆಕ್ ಮಾಡಕ್ಕೆ, ಡಾಕ್ಯುಮೆಂಟ್ಸ್ ಅದು ಇದು ಚೆಕ್ ಮಾಡಕ್ಕೆ, ಲೋಕಲ್ ಗಾಡಿಗಳನ್ನ ಚೆಕ್ ಮಾಡ್ತಾರೆ. ಇರ್ತಾನಂತೆ RTO day time. Night time ಇರಲ್ವಂತೆ. ಕವಾಸ border RTO close ಮಾಡಿದಾರಂಗಪ್ಪ. ನೋಡು, ಆ ಕಡೆ ಲೆಫ್ಟ್ ಸೈಡು, ಈ ಕಡೆದು ಹೋಗೋದು, ಈ ಕಡೆ ರೈಟ್ ಸೈಡ್ ಇರೋದು ಬರೋದು.
ಹಾ ಹಾ
ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ಡೈರೆಕ್ಟ್ ರೋಡ್ ಕ್ಲಿಯರ್ ಮಾಡ್ಬಿಟ್ಟವ್ರೆ. ಇಕ್ಕಿ ಬ್ಯಾರಿಕೇಡ್ ಇಟ್ಟು ಅಡ್ಡ ಹಾಕಿದ್ರೆಲ್ಲ ಯಾವ ಗಾಡಿ ಹೋಗ್ದಂಗೆ ಎಲ್ಲ ಕ್ಲಿಯರ್ ಮಾಡವ್ರೆ. ನೋಡಿ, ಇದು ಅಷ್ಟೇ, ಅದು ಅಷ್ಟೇ, ಎರಡು ಓಪನ್ ಮಾಡ್ಬಿಟ್ಬಿಟ್ಟವ್ರೆ.